ನಾವೀಗ ಕೇಳಿದ್ದೇವೆ, ಚೈನಾದಲ್ಲಿ ಹೊಸ ಬೈಬಲನ್ನು ಅವರು ಬರೆದಿದ್ದಾರೆ. ಅದು ಇದು ಅಂತ್ಯಕಾಲದಲ್ಲಿ ಆಗುವ ಒಂದು ಚಿಹ್ನೆ. ಅದಕ್ಕೆ ದೇವರು ಏನು ಮಾಡುತ್ತಾರೆ, ಮಾಡಬೇಕು ಅದನ್ನು ಮಾಡಿ ಈಗಾಗಲೇ ಮುಗಿಸಿದ್ದಾರೆ. ದೊಡ್ಡ ಮನೆ, ದೊಡ್ಡ ಮನೆ ಅಂದರೆ ಯೇಸು ಕ್ರಿಸ್ತನ ಸಭೆಯಲ್ಲಿ ಬೆಳ್ಳಿ ಬಂಗಾರದ ಪಾತ್ರೆಗಳಲ್ಲದೆ ಮರದ ಪಾತ್ರೆಗಳು, ಮಣ್ಣಿನ ಪಾತ್ರೆಗಳು ಇರುತ್ತವೆ. ಕೆಲವು ಗೌರವಕ್ಕೂ ಕೆಲವು ಅಗೌರವಕ್ಕೂ ಇರುತ್ತವೆ. ಪ್ರಿಯರೇ, ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸಲಾಗಿದ್ದೇವೆ. ನಮ್ಮ ಫೇಸ್ಬುಕ್ ಲೈಕ್ ಮಾಡಿ, ಶೇರ್ ಮಾಡಿ ಎಂದು ನಿಮ್ಮಲ್ಲಿ ಬೇಡಿಕೊಳ್ತಾ ಇದ್ದೇನೆ. ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಕೈಯನ್ನು ಸೇವೆಯಲ್ಲಿ ನಮಗೆ ಕೊಡಿ. ಪ್ರಿಯರೇ, ನಾನು ಸ್ವಾಗತಿಸಲಾಗಿದ್ದೇನೆ. ಇಲ್ಲಿ ಮಂಗಳೂರು ಪಟ್ಟಣದಲ್ಲಿ ಪ್ರತಿ ಭಾನುವಾರ 9:30ಗೆ ಇಲ್ಲಿ ಕನ್ನಡ, ಇಂಗ್ಲಿಷ್, ಹಿಂದಿಯಲ್ಲಿ ಆರಾಧನೆ ಮತ್ತು ವಚನಗಳನ್ನು ನಾವು ಬೋಧಿಸ್ತೇವೆ, ಕಲಿಸ್ತೇವೆ. 9:30ರಿಂದ 11:30, 12 ಗಂಟೆ ತನಕ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ನಿಮ್ಮನ್ನು ನಿಮ್ಮ ಸ್ನೇಹಿತರನ್ನು ಕರೆದುಕೊಂಡು ಇಲ್ಲಿ ಬರಬಹುದು. ನಿಶ್ಚಯವಾಗಿ ನೀವು ಆಶೀರ್ವಾದವನ್ನು ಹೊಂದುವಿರಿ ಮತ್ತು ದೇವರ ಮಹಿಮೆಗೋಸ್ಕರ ನೀವು ಶಿಷ್ಯರಾಗಿ ಬಾಳುವಿರಿ. ನಾನು ನಿಮಗೆ ಇವತ್ತು ಒಂದು ದೇವರ ಮನೆ, ದೇವರ ಮನೆಯಲ್ಲಿ ಎಂತಹ ಪಾತ್ರೆಗಳುಂಟು. ಅನೇಕರು ಯೋಚಿಸ್ತಾರೆ, ಯೇಸು ಕ್ರಿಸ್ತನು ನಂಬಿದ ತಕ್ಷಣ, ದೀಕ್ಷಾಸ್ನಾನ ಪಡೆದ ತಕ್ಷಣ ನಾವು ಪರಲೋಕಕ್ಕೆ ಒಯ್ಯಲ್ಪಡುತ್ತೇವೆ ಎಂದು. ಇಲ್ಲಿ ಪೌಲನು ತಿಮೊಥೆಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುತ್ತಾ ಇದ್ದಾನೆ. ಯುವಕನಾಗಿದ್ದನು. ಆ ತಿಮೊಥೆಗೆ ಪೌಲನು ಹೀಗೆ ಸಂದೇಶವನ್ನು ಕೊಡುತ್ತಾನೆ. 2 ತಿಮೊಥೆ 2:19. ಆದರೂ ದೇವರ ಅಸ್ತಿವಾರವು ಖಂಡಿತವಾಗಿ ನಿಲ್ಲುತ್ತದೆ. ಅಸ್ತಿವಾರ ಎಂದರೆ ಈ ವಚನವು ಖಂಡಿತವಾಗಿ ನಿಲ್ಲುತ್ತದೆ. ಅದು ಯಾರಿಗೂ ಕೂಡ ಬೈಬಲನ್ನು ಬದಲಾಯಿಸಲು ಆಗುವುದಿಲ್ಲ. ನಾವೀಗ ಕೇಳಿದ್ದೇವೆ, ಚೈನಾದಲ್ಲಿ ಹೊಸ ಬೈಬಲನ್ನು ಅವರು ಬರೆದಿದ್ದಾರೆ. ಅದು ಇದು ಅಂತ್ಯಕಾಲದಲ್ಲಿ ಆಗುವ ಒಂದು ಚಿಹ್ನೆ. ಅದಕ್ಕೆ ದೇವರು ಏನು ಮಾಡುತ್ತಾರೆ, ಮಾಡಬೇಕು ಅದನ್ನು ಮಾಡಿ ಈಗಾಗಲೇ ಮುಗಿಸಿದ್ದಾರೆ. ಹಾಲೆಲೂಯಾ. ಅದು ನಾವು ಕಣ್ಣಾರೇನು ನೋಡಲು ಇದ್ದೇವೆ. ಪ್ರಿಯರೇ, ಯಾರಿಗೂ ಕೂಡ ಬೈಬಲನ್ನು ಬದಲಾಯಿಸಲು ಅಸಾಧ್ಯವಾಗಿದೆ. ಇಲ್ಲಿ ಅದಕ್ಕೆ ದೇವರು ಏನು ಹೇಳ್ತಾರೆ, ಆದರೂ ದೇವರ ಅಸ್ತಿವಾರವು ಖಂಡಿತವಾಗಿ ನಿಲ್ಲುತ್ತದೆ. ಈ ಬೈಬಲ್ ಖಂಡಿತವಾಗಿ ನಿಲ್ಲುತ್ತದೆ. ಈ ಬೈಬಲ್ ಅಂದ್ರೆ, ಈ ವಚನ ಅಂದ್ರೆ ಯಾರು? ಯೇಸು ದೇವರು. ಯೇಸು ದೇವರು ಅಂದರೆ ಯಾರು? ಈ ವಚನಗಳು ಖಂಡಿತವಾಗಿ ನಿಲ್ಲುತ್ತದೆ. ಅದರ ಮೇಲೆ ತನ್ನವರು ಯಾರೆಂಬುದನ್ನು ಕರ್ತನು ತಿಳಿದಿದ್ದಾನಂತಲೂ ಮತ್ತು ಕ್ರಿಸ್ತನ ನಾಮವನ್ನು ಹೇಳಿಕೊಳ್ಳುವರೆಲ್ಲರೂ ದುಷ್ಟತನವನ್ನು ಬಿಟ್ಟ ಬಿಡಬೇಕೆಂದಲೂ ಮುದ್ರೆ ಉಂಟು. ನಾವು ಯಾವತ್ತು ಯೇಸು ದೇವರನ್ನು ನಂಬಿ ನಮ್ಮ ಒಡೆಯ ರಕ್ಷಕ ಎಂದು ಸ್ವೀಕರಿಸುತ್ತೇವೋ, ನಮ್ಮ ದುಷ್ಟತನ, ನಮ್ಮ ಹಳೆಯ ಜೀವನವನ್ನು ಬಿಡಲು ಖಂಡಿತವಾಗಿ ಉಂಟು. ಈಗ ಇಲ್ಲಿ 20ನೇ ವಚನ ಹೇಳ್ತದೆ, ದೊಡ್ಡ ಮನೆ. ದೊಡ್ಡ ಮನೆ ಅಂದರೆ ಯೇಸು ಕ್ರಿಸ್ತನ ಸಭೆಯಲ್ಲಿ ಬೆಳ್ಳಿ ಬಂಗಾರದ ಪಾತ್ರೆಗಳಲ್ಲದೆ ಮರದ ಪಾತ್ರೆಗಳು, ಮಣ್ಣಿನ ಪಾತ್ರೆಗಳು ಇರುತ್ತವೆ. ಇಲ್ಲಿ ಬೆಳ್ಳಿ ಬಂಗಾರ ಎಷ್ಟು ಬೆಂಕಿಯಲ್ಲಿ ಹಾಕಿದರೂ ಅದು ಸುಟ್ಟು ಇನ್ನೂ ಪ್ರಜ್ವಲಿಸ್ತದೆ. ಆದರೆ ಮರದ ಮತ್ತು ಮಣ್ಣಿನ ಪಾತ್ರೆಗಳು ಚೂರು ಚೂರಾಗಿ ಹೋಗುತ್ತವೆ. ಈ ಒಂದು ಸಭೆಯಲ್ಲಿ, ಈ ದೊಡ್ಡ ಮನೆಯಲ್ಲಿ ಈ 4 ಥರದ ಪಾತ್ರೆಗಳು ಉಂಟು ಅಂತ ಪೌಲನು ತಿಮೊಥೆಗೆ ಬರೆಯುತ್ತಿದ್ದಾನೆ. ಕೆಲವು ಗೌರವಕ್ಕೂ ಕೆಲವು ಅಗೌರವಕ್ಕೂ ಇರುತ್ತವೆ, ಕೆಲವು ಗೌರವಕ್ಕೂ, ದೇವರ ಮಹಿಮೆಗೆ, ಕೆಲವು ಅಗೌರವ ನಾಶವಾಗಿ ಹೋಗುತ್ತವೆ. ಆದ್ದರಿಂದ ಈ ದೊಡ್ಡ ಮನೆಯಲ್ಲಿ ನಾಲ್ಕು ಥರದ ಪಾತ್ರೆಗಳುಂಟು. ಪ್ರಿಯರೇ, ನೀವು ಯೋಚಿಸಿ ನೀವು ಯಾವ ಪಾತ್ರೆಯಾಗಿದ್ದೀರಾ. ಪುನಃ 21ನೇ ವಚನ, ಒಬ್ಬನು ತನ್ನನ್ನು ಇಂಥವುಗಳಿಂದ ಶುದ್ಧಪಡಿಸಿಕೊಂಡರೆ ಅವನು ಪ್ರತಿಷ್ಠನೂ ಯಜಮಾನನ ಬಳಿಗೆ ಯೋಗ್ಯನು, ಸಕಲ ಕಾರ್ಯಕ್ಕೆ ಸಿದ್ಧನೂ ಆಗಿದ್ದು ಗೌರವಕ್ಕೆ ಪಾತ್ರೆಯಾಗಿರುವನು. ಪ್ರಿಯರೇ, ಯಾಗ ನಾವು ನಿಜವಾಗಿ ಈ ಬೆಳ್ಳಿ ಬಂಗಾರದ ಪಾತ್ರೆಯಾಗುತ್ತೇವೋ, ಯಾಕಂದರೆ ಅದು ಸುಡಲ್ಪಡುತ್ತದೆ. ಎಷ್ಟು ಸುಡಲ್ಪಟ್ಟದೋ ಅಷ್ಟು ಪ್ರಜ್ವಲಿಸ್ತದೆ. ಯಾರು ಇದಕ್ಕೆ ಸಿದ್ಧರಾಗಿದ್ದಾರೋ ಅವರು ನಿಶ್ಚಯವಾಗಿ ಕರ್ತನಿಗೆ ಒಂದು ಸೇವೆಯ ಪಾತ್ರೆಯಾಗಿ ಬಾಳುವರು. ನಮ್ಮ ಮುಂದಿನ ವಚನವನ್ನು ನೋಡುವ, ಯೌವನದ ಇಚ್ಛೆಗಳಿಂದ ಸಹ ಓಡಿ ಹೋಗು. ಯಾವುದ್ಯಾದ್ರಲ್ಲಿ ನಾವು ಬೇರೆ ದೂರವಾಗಬೇಕು? ಯೌವನ ಇಚ್ಛೆ, ಶರೀರದ ಇಚ್ಛೆಗಳಿಂದ ದೂರ ಶುದ್ಧ ಹೃದಯವುಳ್ಳವರಾಗಿ ಕರ್ತನನ್ನು ಬೇಡಿಕೊಳ್ಳುವರ ಸಂಗಡ ನೀತಿ, ವಿಶ್ವಾಸ, ಪ್ರೀತಿ, ಸಮಾಧಾನ ಇವುಗಳನ್ನು ಅನುಸರಿಸಬೇಕು. ಕರ್ತನನ್ನು ಬೇಡಿಕೊಳ್ಳುವ ಸಂಗಡ ಯಾರು ಯೇಸು ಕ್ರಿಸ್ತನಲ್ಲಿ ಇದ್ದಾರೋ ಅವರ ಜೊತೆ ನಮ್ಮ ಸಂಬಂಧ ಹೆಚ್ಚಾಗಿರಬೇಕು. ಮೂಢರ ಬುದ್ಧಿ ಇಲ್ಲದ ವಿಚಾರಗಳು ಜನಗಳಿಗೆ ಕಾರಣವಾಗಿವೆ ಎಂದು ತಿಳಿದು ಅವುಗಳ ಗೊಡವೆಗೆ ನಾವು ಹೋಗ, ಅನೇಕ ಮೂಢನಂಬಿಕೆಗಳುಂಟು, ಮೂಢ ವಿಶ್ವಾಸಗಳುಂಟು, ಅದಕ್ಕೆ ನಾವು ಹೋಗಬಾರದು. ಕರ್ತನ ಸೇವಕನು ಜಗಳವಾಡದೆ ಎಲ್ಲರ ವಿಷಯದಲ್ಲಿ ಸಾಧು, ಬೋಧಿಸುವುದರಲ್ಲಿ ಪ್ರವೀಣನು, ತಾಳ್ಮೆಯುಳ್ಳವನು ಆಗಿರಬೇಕು. ಇಲ್ಲಿ ನಮಗೆ ಒಬ್ಬ ವಿಶ್ವಾಸಿಯಾಗಿ ನಾವು ಬೇರೆ ಸುವಾರ್ತೆಯನ್ನು ಸಾರುವಾಗ ನಾವು ಜಗಳವಾಡದೆ ಎಲ್ಲರ ವಿಷಯಗಳಲ್ಲಿ ಸಾಧು, ಬೋಧಿಸುವುದರಲ್ಲಿ ಪ್ರವೀಣನು, ತಾಳ್ಮೆಯುಳ್ಳವನು ಆಗಿರಬೇಕು. ಎದುರಿಸುವವರನ್ನು ಸಾತ್ವಿಕದಿಂದಲೂ ತಿದ್ದುವವನು ಆಗಿರಬೇಕು. ಯಾರು ದುಷ್ಟತನ ಜೀವಿಸ್ತಾರೋ, ದೇವರಿಂದ ದೂರ ಅಂಥವರನ್ನು ತಿದ್ದುಪಡಿಸಿ, ಪ್ರೀತಿಯಿಂದ ತಿದ್ದುಪಡಿಸಿ ಅವರನ್ನು ಎದುರಿಸುವವರನ್ನು ಸಾತ್ವಿಕದಿಂದ ತಿದ್ದುವವನು ಆಗಿರಬೇಕು. ನಾವು ಅವರನ್ನು ಬುದ್ಧಿ ಹೇಳಿ ಬದಲಾಯಿಸಬೇಕು. ಒಂದು ವೇಳೆ ದೇವರು ಆ ಎದುರಿಸುವನಲ್ಲಿ ಪಶ್ಚಾತ್ತಾಪನುಂಟು ಮಾಡಿ ಸತ್ಯದ ತಿಳುವಳಿಕೆಯನ್ನು ಅವರಿಗೆ ಕೊಟ್ಟರು, ಎಲ್ಲಿಯೂ ದೇವರು ಅವನ ಹೃದಯವನ್ನು ಬದಲಾಯಿಸ್ತನೋ ಎಂದು ವಿಶ್ವಾಸದಿಂದ ಒಬ್ಬನು ಬಿದ್ದಾಗ ಇಂಥ ಕೆಟ್ಟ ಜೀವನದಲ್ಲಿ ಕ್ರಿಸ್ತನೆಂದು ಹೇಳಿ ನಡೆಯುವಾಗ ನಾವು ಪ್ರಯತ್ನ ಪಡಬೇಕು. ಸೈತಾನನ ಊರ್ಲಿಗೆ ಬಿದ್ದು ಅವನ ಇಷ್ಟದಿಂದ ಸೆರೆ ಹೊಯ್ಯಲ್ಪಟ್ಟವರಾದ ಇವರು ಒಂದು ವೇಳೆ ಹೆಚ್ಚಾದ, ಇದು ಯಾರು? ಈ ಮಣ್ಣಿನ ಪಾತ್ರೆ ಮತ್ತು ಮರದ ಪಾತ್ರೆ ಯಾರು? ಈ ದುಷ್ಟನ ಸೈತಾನನ ಉರ್ಲಿಗೆ ಬಿದ್ದು ಅವನ ಇಷ್ಟದಿಂದ ಸೆರೆ ಒಯ್ಯಲ್ಪಡುವುದು. ಪ್ರಿಯರು, ಇವತ್ತು ಅನೇಕ ಕಡೆ ಈ ಪ್ರಾಸ್ಪೆರಿಟಿ ಗಾಸ್ಪಲ್ ಅಂತೇವೆ. ನಾನು ಹೇಳಲು ಇಷ್ಟಪಡೋದಿಲ್ಲ. ನಾನು ಅನೇಕ ಕಡೆ ನಾನು ಕೆಲವು ಜಾಗಗಳಿಗೆ ಹೋಗ್ತೇನೆ, ಬೋಧಿಸ್ತೇನೆ. ನಾನು ಕೆಲವು ದಿನ ಹಿಂದೆಗಳಲ್ಲಿ ಒಂದು ಜಾಗಕ್ಕೆ ಹೋಗಿದ್ದೆ, ಭಾಳ ದುಃಖವಾಯಿತು, ಬೇಜಾರವಾಯಿತು. ನೋಡಿ, ಒಂದು ಸುಂದರವಾದ ಸಭೆ ಹೇಗೆ ಇದರಲ್ಲಿ ಬಿದ್ದು ಹೋಗಿದೆ. ಪ್ರಿಯರೇ, ನಾವು ಎಚ್ಚರಿಕೆಯಾಗಿರುವ, ದೇವರನ್ನು ನಂಬುವ, ದೇವರಲ್ಲಿ ಬೆಳೆಯುವ, ಬಂಗಾರದ ಮತ್ತು ಚಿನ್ನದ ಪಾತ್ರೆಯಾಗಿ ಸುಟ್ಟು ದೇವರಲ್ಲಿ ಬೆಳೆಯಲು ಆಸೆ ಪಡುವ, ನಾವು ಎಷ್ಟು ಕ್ರಿಸ್ತನಲ್ಲಿ ಇದ್ದೇವೋ ಅಷ್ಟು ನಾವು ತಗ್ಗಿಸಿಕೊಳ್ಳುವ. ಹಣದ ಆಸೆ, ದುಡ್ಡಿನ ಆಸೆ, ದೊಡ್ಡ ಮನೆ, ದೊಡ್ಡ ಬಿಲ್ಡಿಂಗ್, ಇದೆಲ್ಲವೂ ನಮ್ಮನ್ನು ದೇವರ ಹತ್ತಿರ ಕೊಂಡು ಹೋಗುವುದಿಲ್ಲ, ನಮ್ಮನ್ನು ಒಂದು ಕೊಂಡು ಹೋಗ್ತದೆ. ಯಾವಾಗ ನಾವು ಬೆಳ್ಳಿಯ ಮತ್ತು ಬಂಗಾರದ ಪಾತ್ರೆಯಾಗಿ ದೇವ ದೊಡ್ಡ ಮನೆಯಲ್ಲಿ ಜೀವಿಸ್ತೇವೋ, ಎಷ್ಟು ನಾವು ಸುಡಲ್ಪಟ್ಟುತ್ತೇವೋ ಅಷ್ಟು ಪ್ರಜ್ವಲಿಸ್ತೇವೆ. ಮತ್ತು ನಾವು ನಿಶ್ಚಯವಾಗಿ ಯೇಸು ಕ್ರಿಸ್ತನು ಬರುವ ಸಮಯ ಹತ್ತಿರವಾಗಿರುವ ಕಾರಣ ನಾವು ಅಲ್ಲಿಗೆ ಒಯ್ಯಲ್ಪಡುವವರು ಆಗಿರುವಾಗ ನಮ್ಮನ್ನೇ ನಾವು ಸಿದ್ಧಪಡಿಸಿಕೊಳ್ಳುವ ದೇವರ ಮನೆ. ಈ ದೇವರ ಮನೆಯಲ್ಲಿ ಬೇರೆ ಬೇರೆ ಪಾತ್ರೆಗಳುಂಟು, ಯೋಚಿಸಬೇಡಿ. ಎಲ್ಲರೂ ಅನೇಕ ಸೇವಕರಾಗಿರಬಹುದು, ಸಭೆ ಇರುವ ಮಕ್ಕಳಾಗಿರಬಹುದು, ಎಲ್ಲರೂ ಈ ದೊಡ್ಡ ಮನೆಯಲ್ಲಿ ಇದ್ದಾರೆ. ದೊಡ್ಡ ಮನೆಯಾಗಿದೆ ಒಂದು ಯೇಸು ಕ್ರಿಸ್ತನ ಸಭೆ. ಅದು ಈ ಸಭೆಯಲ್ಲಿ ನಾವು ಪವಿತ್ರರಾಗಿ ಜೀವಿಸುವುದು ಕರ್ತನು ನಮಗೆ ಎಚ್ಚರಿಕೆ ಕೊಡುತ್ತಾನೆ. ನಾವು ನಮ್ಮ ಆಲೋಚನೆ ಪ್ರಕಾರ ನಾವು ಯೋಚಿಸೋದು ಬೇಡ. ವಚನ ಏನು ಹೇಳ್ತದೆ, ವಚನದ ಪ್ರಕಾರ ನಾವು ಯೋಚಿಸುವ, ಆ ವಚನದಲ್ಲಿ ನಾವು ನಡೆದುಕೊಳ್ಳುವ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಗೌರವಿಸಲಿ. ಪುನಃ ನಾನು ನಿಮಗೆ ಇಲ್ಲಿ ಆರಾಧನೆಗೆ ಬರಲು ಮಂಗಳೂರು ಪಟ್ಟಣದಲ್ಲಿ ನೆರೆಕರೆಯಲ್ಲಿ ಇದ್ದರೆ, ಕೂಳೂರು, ಉಡುಪಿ, ಮೂಡುಬಿದ್ರೆ, ಈ ಕಡೆ ಎಲ್ಲಿಯಾದರೂ ಉದ್ಬಿಜೆ ಈ ಕಡೆ ಎಲ್ಲಾದರೂ ಇದ್ದರೆ ನಿಮ್ಮೆಲ್ಲರೂ ಎಲ್ಲಿದ್ದರು ನೀವು ಎಲ್ಲಿಂದ ಕೂಡ ಬರ್ಬೋದು, ನೀರ್ಮಾರ್ಗ ಈ ಕಡೆಯಿಂದ ಬರಬಹುದು. ಮತ್ತು ನಿಶ್ಚಯವಾಗಿ ಬಂದಾಗ ನೀವು ಆಶೀರ್ವಾದವನ್ನು ಹೊಂದುತ್ತೀರಿ ಎಂದು ನಾವು ಹೇಳಲು ಧೈರ್ಯದಿಂದ ಘೋಷಿಸ್ತೇವೆ. ಬನ್ನಿರಿ, ಯೇಸು ಕ್ರಿಸ್ತನನ್ನು ಆತ್ಮದಿಂದ ಸತ್ಯದಿಂದ ಆರಾಧಿಸುವ.